ಈಗ ಈ ಒಂದು ಕುಂದುಕೊರತೆ ಸಭೆ ಪ್ರಾರಂಭವಾಗ್ತದೆ. ಈ ಕುಂದುಕೊರತೆ ಸಭೆಯ ನೇತೃತ್ವವನ್ನ ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಬೆಂಗಳೂರವರು ವಹಿಸಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾದ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಈ ದಿನ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಆತ್ಮೀಯವಾದ ಒಂದು ಸ್ವಾಗತವನ್ನ ಬಯಸ್ತೇನೆ. ದಯವಿಟ್ಟು ಸಂಘಟಕರು.
ನನ್ನ ಹೆಸರು ಮಲ್ಟಾ ನಾಗರಾಜ್ ಸಂತೋಷ ಅಂತ ಹೇಳಿ. ನಾನು ಲಕ್ಷ್ಮಣ ಅಂತ ಹೇಳಿ. ನಮ್ಮ ಹಸ್ಬೆಂಡ್ ಅಡ್ವೊಕೇಟ್ ಇದ್ದಾರೆ. ನನ್ನ ಗಂಡ ರಿಕ್ಷಾದಲ್ಲಿ ಕಳಿಸಿದ್ದಾರೆ. ನಾನು ಗಂಡನ ಮನೇಲೇ ಇದ್ದೀನಿ. ನಾನು ಬರುವಾಗಲೇ ಬಳ್ಳಾರಿಯಿಂದ ಬರ್ಬೇಕಾದ್ರೆ ಕೋರ್ಟ್ ಮಟ್ಟಿಂದಲೇ ಇಲ್ಲಿ ಬಂದು ಗಂಡನ ಮನೆಗೆ ಬಂದೆ. ಬಂದು ಕೂಡ ನಮ್ಮ ಅತ್ತೆ ಮಾವ ನನ್ನ ಗಂಡ ಕೂಡಿ ದೌರ್ಜನ್ಯ ಮಾಡಿ ಮನೆ ಬಿಟ್ಟು ಬೇರೆ ಮನೆಗೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಆಗ ಈಗ ಅದ್ರ ಜೊತೆಗೆ ನನ್ನ ಮೂರು ಮಕ್ಕಳನ್ನು ತಾವೇ ಕರ್ಕೊಂಡು ಹೋಗಿದ್ದಾರೆ. ಈಗ ನನ್ನ ಮಕ್ಕಳು ನೋಡಕ್ ಹೋದ್ರೆ ನನ್ನ ಮಕ್ಕಳು ನೋಡಕ್ ಬಿಡ್ತಾ ಇಲ್ಲ. ಮತ್ತು ಅದ್ರ ಜೊತೆಗೆ ನನ್ನ ಮಕ್ಕಳಿಗೆ ಟಾರ್ಚರ್ ಕೊಡ್ತಿದ್ದಾರೆ.
ಹುಡುಗಂಗೆ ಸ್ಟ್ಯಾಂಡ್ ಹಾಕ್ಬಿಟ್ಟು ನಿಲ್ಸುತ್ತೆ. ವಿಡಿಯೋನ ಕ್ಯಾಮ್ರಾನ ರೆಕಾರ್ಡ್ ಆಗುತ್ತೆ ಕ್ಲೀನಾಗಿ.
ಹಲೋ.
ಆಯ್ತವಾ, ಇದು ಜಮಖಂಡಿ ಇದೆ. ಆಯ್ತಾ? ನೀವು ಕೊಟ್ಟಿದ್ದೀಯ ಈ ಲೆಟರ್ನ ನಾನು ಇಲ್ಲಿಂದಾನೇ ಬಾಗಲಕೋಟೆ DDOಗೆ ಫಾರ್ವರ್ಡ್ ಮಾಡ್ತೀವಿ. ಅಲ್ಲಿ ನೀವು ಹೋಗ್ಬಿಟ್ಟು ಅಲ್ಲಿ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ರೆಫರ್ ಮಾಡ್ತಾರೆ. ಈ ಪೊಲೀಸ್ ಪ್ರೊಟೆಕ್ಷನ್ ಜೊತೆ ನಿಮ್ಗೆ ನ್ಯಾಯ
ವಿಡಿಯೋ ಚಾರ್ಜಿಂಗ್
ಅದ್ರಾಗಿಲ್ಲ. ಒಂದು ಸ್ಟ್ಯಾಂಡ್ ಹಾಕ್ಬಿಟ್ಟು ಬಿಟ್ಬಿಡ್ರಿ.
ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೆ ಸಹಕಾರ ನೀಡ್ರಿ. ನಮ್ಮ ಹೆಣ್ಮಕ್ಳು ಅಕ್ಕಂಗಿಯರು ಅವರು ಸ್ವಲ್ಪ ಜನ ಸ್ಟಾಫ್ ಇದ್ದಾರೆ, ಗದ್ದಲ ಮಾಡಬೇಡ್ರಿ. ದಯವಿಟ್ಟು ಎಲ್ಲರಿಗೆ ಅವಕಾಶ ಕೊಡ್ಲಾಗ್ತದೆ.
ಹಿಂಗ್ ಕಾಣ್ತೀರ ಹಿಂಗೆ.
ಬ್ರದರ್, ಒಂದು ಸ್ವಲ್ಪ ಮೊಬೈಲ್ ಬರೋದು ಕಮ್ಮಿ ಮಾಡಿದ್ರೆ ನಮಗೆ ಒಂದು ನಿಮಿಷ ಆದ್ರೆ ಸಾಕು.
ರಿಟೈರ್ಡ್ ಆಗ್ತಾರೆ ಜೂನ್ಗ. ನನಗೆ ಪೆನ್ಷನ್ ನೋಡ್ಬಿಟ್ಟಾರ ಇನ್ನು ಎರಡು ಹುಡುಗರು ಹೆಸರು ಸೇರಿಸಿ ಅದು ಅಲ್ಲಿ ಈಗ ಸಮಿತಿಗೆ
ಅಕ್ಕಪಕ್ಕ ಇರೋದೇನು ಬೇಡ. ಅದೇನು ಬೇಡ. ಹಾಂ, ಅದೇ ಸಾಕು. ಡೌನ್ ಮಾಡೋರಂದ್ರೆ.
ಆಯ್ತು.
ಅರ್ಧ ಸಂಬಳ ಅವ್ನ ತಾಯಿ ಜೀವನ ಮಾಡ್ಕೊಡ್ತಾರೆ. ಯಾಕೆ ಆಯ್ತವ, ಕೋರ್ಟ್ ಆರ್ಡರ್ ಆದ ನಂತರನೂ ಕೊಡ್ತಾ ಇಲ್ಲ ಅಂತಂದ್ರೆ ಸೀದಾ ಅವ್ರ ಅಕೌಂಟಿಗೆ ಅದು ಅರ್ಧ ಹೋಗೋ ತರ ಅಲ್ಲಿರೋ DD ಹೇಳ್ಬಿಟ್ಟು ಫಾಲೋ ಅಪ್ ಮಾಡಿಸಿ ಆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳಿ ಆ ತಾಯಿ ಮಾಡಿಸ್ಕೊಡ್ತಾರೆ. ಈ ನಂಬರ್ ತಗೊಳವ, ಮಾಡಿಸ್ತೀನಿ. ನೀನ್ ಫಾಲೋ ಅಪ್ ಮಾಡ್ಬೇಕು, ನೀನು ಬಿಡಬಾರ್ದು. ಕುತ್ಕೊಳ್ಳವ ನೀನು.
ದೀಪಾ.
ಏ ತಾಯಿ, ನೀನ್ ಪರ್ಸ್ ಹಿಡ್ಕೊಂಡು ಹಿಡ್ಕೊಂಡು ಬರ್ತೀಯಲ್ಲವ, ಹೆಂಗವ ಕೆಲಸ ಮಾಡ್ತೀಯ ನೀನು? ಕುತ್ಕೊಳ್ಳವ, ನಿನ್ ಪರ್ಸ್ ಯಾರು ಹಿಡ್ಕೊಂಡು ಹೋಗಲ್ಲ. ಆ ಹೆಣ್ಮಕ್ಳಿಗೆ ಅಟೆಂಡ್ ಮಾಡು. ಬರವ, ಚೇರ್ ಕೊಡ, ಚೇರ್ ಕೊಡು.
ಏ ಅದು ಪ್ಲಾಸ್ಟಿಕ್.
ಹೇಳಮ್ಮ, ಬೇಗ ಹೇಳು. ಹಾ, ಕುತ್ಕೋ, ಕುತ್ಕೋವ, ಕುತ್ಕೋವ, ಹೇಳು.
ಇಂಡಿಕೇಶನ್ ಬೈತಾರೆ, ಬೈದ್ ಕಿಸಿ ಕಳ್ಸಿಬಿಡ್ತಾರೆ. ಇಂಥ ಇನ್ಕ್ವೈರಿ ಮಾಡ್ತಾರೆ ಯಾವ ವರ್ಷ.
ಮಂಜು ಬಾಯ್,
ಯಾರು ಸಾಯಿಸ್ಬಿಟ್ರ ಯಾರಾದ್ರು?
ನನ್ನ ಗಂಡಗೆ ಏನ್ ಮಾಡ್ಯಾರನ್ರಿ? ನನ್ನ ಗಂಡನ ತಲೆ ಹ್ಯಾಂಡ್ಬಾಲ್ ಇತ್ರಿ, ನಾನು ಹ್ಯಾಂಡ್ಬಾಲ್.
ಅಲ್ಲವ, ನಿನಗೆ ಏನಾಗತ್ತೆ ಹೇಳವ ಅದು?
ನನ್ನ ನ್ಯಾಯ ಕೊಡ್ಸಿಲ್ಲಪ್ಪ. ಇಂಡಿ ಸ್ಟೇಷನ್ದಾಗ ಎಲ್ಲ ಕೇಸ್ ಅದು ಆಗ್ಯಾವ್ರಿ.
ಹಾ,
ಒಟ್ಟು ನನ್ನ ಗಂಡನ ಮೇಲೆ ಆಗ್ಯಾವ್ರಿ.
ನೀ ಅಡ್ಡ ಅಡ್ಡ ಬರ್ಬೇಡ.
ಪೊಲೀಸ್ ಇನ್ಸ್ಪೆಕ್ಟರ್ ತಾಯಿ, PSI ಯಾರು?
ಇಂಡಿ ಸೋಮು PSI ಇಂಡಿ ರೀ ಕೆಸಿ.
ಅಟೆಂಡ್ ಮಾಡುವ, ಹೋಗುವ, ನೀನು ಮಾಡಿಸ್ತಾರ, ಹೋಗುವ ತಾಯಿ. ಸ್ಟೇಷನ್ಗೆ ಇವಾಗಲೇ ಪಟ್ನ ಫೋನ್ ಮಾಡಿ ಅಟೆಂಡ್ ಮಾಡ್ಸಕ್ಕೆ ಬರುವ. ನೆಕ್ಸ್ಟ್.